సావిత్రం మనమ్మా సావిత్రమ్మా సాటింటే నినగే అక్షరదమ్మా సావిత్రం మానమ్మా సావిత్రమ్మా సాటి నినగే అక్షరదమ్మా ಕಲಿತೆ ಕಲಿಸಿದೆ ನೀ ಕತ್ತಲೆಯೊಳಗಿನ ಕಂದೀಲೆ ಕಲಿತೆ ಕಲಿಸಿದೆ ನೀ ಕತ್ತಲೆಯೊಳಗಿನ ಕಂದೀಲೆ ವಿದ್ಯೆ ಬರಗೆಟ್ಟವರಿಗೆ ನೀ ಅಕ್ಷರ ಬಿತ್ತಿದ ವ್ಯವಸಾಯಿ ವಿದ್ಯೆ ಬರಗೆಟ್ಟವರಿಗೆ ನೀ ಅಕ್ಷರ ಬಿತ್ತಿದ ವ್ಯವಸಾಯಿ ವಿಕಸಿತ ಮನಗಳ ಕನಸುಗಳಿತ್ತ ಅಕ್ಕರೆಯುಳ್ಳ ಮಾತಾಯಿ വികസ മന കനസുളിത്ത അക്കരെയുളള മാ തായി സാവിത്രമ്മ നമ്മ സാവിത്രമ്മ സുണ്ടെ നക്ഷരമ്മ മൂലയെ ഹണെ ബരഹ പറവര ഭവണയു തര തരഹ് മൂലെയ ഹണെ ബരഹ പടവര ഭവണയു തര ನ್ನೇ ಬದಲಿಸೋ ವಿಧಾನ ವಿಜಯ ತಾಯಿ ಆ ವಿಧಿಯನ್ನೇ ವಿಧಾನ ವಿಜಯ ತಾಯಿ ವಿಜ್ಯ ತಾಯಿ ಸಾವಿತ್ರಮ್ಮ ನಮ್ಮ ಸಾವಿತ್ರಮ್ಮ ಸಾಟಿಯುಂಟೆ ನಿನಗೆ ಅಕ್ಷರದಮ್ಮ. ತುಳಿಯುವ ತಲೆಗಳ ಜಾತಿಗಳು ಗೀಳಿನ ತಲೆ ಕೆಟ್ಟ ನೀತಿಗಳು ತುಳಿಯುವ ತಲೆಗಳ ಜಾತಿಗಳು ಗೀಳಿನ ತಲೆ ಕೆಟ್ಟ ನೀತಿಗಳು ಹೊಸಕಿದ ಮನಗಳ ಅರಳಿಸಲೆಂದೆ ಶಾಲೆ ಮಾಡಿದ ಹೂ ಹೊಸಕಿದ ಮನಗಳ ಅರಳಿಸಲೆಂದೆ ಶಾಲೆ ಮಾಡಿದ ಹೂ ಶಾಲೆ ಮಾಡಿದ ಹೂ ಈ ಸಾವಿತ್ರಮ್ಮ ಸಾಟಿಯುಂಟೆ ನಿನಗೆ ಅಕ್ಷರದಮ್ಮ ಮಸೆಯುವ ಮಕ್ಷರ ಧಲ್ಲುಗಳು ಸಹಿಸದೆ ಎಸೆಯುವ ಕಲ್ಲುಗಳು ಮಸೆಯುವ ಮಚ್ಚರ ಧಲ್ಲುಗಳು ಸಹಿಸದೆ ಎಸೆಯುವ ಕಲ್ಲುಗಳು ಸಹಿಸುತ್ತ ದಾರಿಯ ಸವೆಸಿದ ತಾಯಿ ಮುಟ್ಟಲು ಕಲಿಸುವ ನಿನ್ನ ಯುರಿ ಸಹಿಸುತ್ತ ದಾರಿಯ ಸವೆಸಿದ ತಾಯಿ ಮುಟ್ಟಲು ಕಲಿಸುವ ನಿನ್ನಯ ಗುರಿ ಮುಟ್ಟಲು ಕಲಿಸುವ ನಿನ್ನಯ ಗುರಿ ಸಾವಿತ್ರಮ್ಮ ನಮ್ಮ ಸಾವಿತ್ರಮ್ಮ ಸಾಟಿಯೊಂಟೇ ನಿನಗೆ ಅಕ್ಷರದಮ್ಮ ಜ್ಯೋತಿಯ ಮಾಸತಿ ಮನೆ ಗರತಿ ಕಲಿಯುವ ದೀನರ ಮನ ದೊಡತಿ ಜ್ಯೋತಿಯ ಮಾಸತಿ ಮನೆ ಗರತಿ ಕಲಿಯುವ ದೀನರ ಮನ ದೊಡತಿ ಹಟ್ಟಿ ಮನೆಗಳಲ್ಲಿ ವಿದ್ಯ ದೀವಿಗೆ ಮುಟ್ಟಿಸಿ ಬೆಳಗುವ ಆರದ ಜ್ಯೋತಿ ಹಟ್ಟಿ ಮನೆಗಳಲ್ಲಿ ವಿದ್ಯೆಯ ದೀವಿಗೆ ಮುಟ್ಟಿಸಿ ಬೆಳಗುವ ಆರದ ಜ್ಯೋತಿ ಮುಟ್ಟಿಸಿ ಬೆಳಗುವ ಆರದ ಜ್ಯೋತಿ ಸಾವಿತ್ರ ಸಾವಿತ್ರಮ್ಮ ಸಾಟಿಯೊಂಟೆ ನಿನಗೆ ಅಕ್ಷರದಮ್ಮ ಸಾವಿತ್ರಮ್ಮನ ಸಾವಿತ್ರಮ್ಮ ಸಾಟಿಯೊಂಟೆ ನಿನಗೆ ಅಕ್ಷರದಮ್ಮ ಕಲಿತೆ ಕಲಿಸಿದೆ ನೀ ಕತ್ತಲೆಯೊಳಗಿನ ಕಂದಿಲೆ ಕಲಿತೆ ಕಲಿಸಿದೆ ನೀ ಕತ್ತಲೆಯೊಳಗಿನ ಕಂದೀಲೆ ವಿದ್ಯೆ ಬರಗೆಟ್ಟವರಿಗೆ ನೀ ಅಕ್ಷರ ಬಿತ್ತಿದ ವ್ಯವಸಾಯಿ ವಿದ್ಯೆ ಬರಗೆಟ್ಟವರಿಗೆ ನೀ ಅಕ್ಷರ ಬಿತ್ತಿದ ವ್ಯವಸಾಯಿ ವಿಕಸಿತ ಮನಗಳ ಕನಸುಗಳಿತ್ತ ಅಕ್ಕರಿಯುಳ್ಳ ಮಾತಾಯಿ ವಿಕಸಿತ ಮನಗಳ ಕನಸುಗಳಿತ್ತ ಅಕ್ಕರಿಯುಳ್ಳ ಮಾತಾಯಿ సావిత్రం మానమ్మా సావిత్రమా సాటిొంటే నినయే అక్షరదమ్మా సావిత్రం మానమ్మా అక్షరదమ్మా సావిత్రం మానమ్మా అక్షరదమ్మా